ಸಂಗೀತ ರತ್ನ ಪಿಟೀಲು ಚೌಡಯ್ಯ ಸ್ಮಾರಕ ಭವನಕ್ಕೆ ಮಂಜೂರಾಗಿದ್ದ ಜಾಗವನ್ನು ಟಿ.ನರಸೀಪುರ ಪುರಸಭೆ ಮುಖ್ಯಾಧಿಕಾರಿಗಳು ಟಿ ಚೌಡಯ್ಯ ಸ್ಮಾರಕ ಭವನ ಟ್ರಸ್ಟ್ ಅಂತ ಬದಲಾಯಿಸಿ ಖಾತೆ ಮಾಡಿಕೊಟ್ಟು ಕಾನೂನನ್ನು ಉಲ್ಲಂಘಿಸಿದ್ದಾರೆ. ಕೂಡಲೇ ಟ್ರಸ್ಟ್ಗೆ ಮಾಡಿರುವ ಖಾತೆಯನ್ನು ರದ್ದುಪಡಿಸಬೇಕು, ಇಲ್ಲದಿದ್ದರೆ ಸಮಿತಿ ವತಿಯಿಂದ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಬೇಕಾಗತ್ತೆ ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮೈಸೂರು ವಿಭಾಗೀಯ ಸಂಚಾಲಕ ಬನ್ನಳ್ಳಿ ಸೋಮಣ್ಣ ಎಚ್ಚರಿಸಿದರು. ಪಟ್ಟಣದ ಸರ್ಕಾರಿ ಅತಿಥಿ ಗೃಹದಲ್ಲಿ ಕರೆದಿದ್ದ ಮಾಧ್ಯಮಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ಹದಿನೆಂಟು ಹತ್ತು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಭೈರಾಪುರ ಗ್ರಾಮದ ಸರ್ವೆ ನಂಬರ್ ನಲವತ್ತೆಂಟರಲ್ಲಿ ಒಂದು ಎಕರೆ ಎರಡು ಕುಂಟೆ, ಅದರಲ್ಲಿ ಹತ್ತೊಂಬತ್ತು ಕುಂಟೆ ಜಮೀನನ್ನ ರ ಸಂಗೀತ ರತ್ನ ಚೌಡಯ್ಯ ಮೆಮೊರಿಯಲ್ ಗಾಯನ ಸಮಾಜ ಇವರ ಹೆಸರಿಗೆ ಘನ ಸರ್ಕಾರ ಮಂಜೂರು ಮಾಡಿದೆ. ಈಗಲೂ ಅದು ಆರ್ ಟಿ ಸಿ ಎಮ್ ಆರ್ಲಿ ಹಾಗಂತಲೇ ಇದೆ. ಅದರ ಜೊತೆಗೆ ತುರ್ಕನಕಟ್ಟೆ ಜಮೀನು ಮೈಸೂರು ಜಿಲ್ಲಾಧಿಕಾರಿಗಳ ಅನ್ವಯ ಸರ್ಕಾರ ಹತ್ತೊಂಬತ್ತು ಕುಂಟೆ ಚೌಡಯ್ಯ ಸ್ಮಾರಕ ಭವನ ಹತ್ತೊಂಬತ್ತು ಕುಂಟೆ, ಒಟ್ಟು ಟೋಟಲ್ ಆಗಿ ಮೂವತ್ತೆಂಟು ಕುಂಟೆ ಜಮೀನನ್ನ M R H R T C ಅದು ಮೂವತ್ತೊಂದು ಇಪ್ಪ ಮೂವತ್ತೊಂದು ಇಪ್ಪತ್ತೊಂದು ಎರಡು ಸಾವಿರದ ಎಂಟು ಎರಡು ಸಾವಿರದ ಹದಿನಾರರಲ್ಲಿ ಖಾತೆ ಮಾಡಲಾಗಿದೆ. ಇತ್ತೀಚೆಗೆ ಬತ್ತ ಈಗ ಈಗಿರ್ತಕ್ಕಂಥ ಇವರು ಇತ್ತೀಚೆಗೆ ಬತ್ತ ಚೀಫ್ ಆಫೀಸರು ಅದನ್ನು ಮೀಟರ್ ಲೆಕ್ಕನ ಮಾಡಿ ಅಡಿ ಅಲ್ಲಿ ತನಕ ಕುಂಟೆ ಲೆಕ್ಕದಲ್ಲಿ ಇದೆ. ಅದು ಕುಂಟೆ ಲೆಕ್ಕದಲ್ಲಿ ಎಲ್ಲ ತಾವು ಟಿ ಚೌಡಯ್ಯ ಮೆಮೊರಿಯಲ್ ಗಾಯನ ಸಮಾಜ ಅಂತಲೇ ಇದೆ. ಇತ್ತೀಚೆಗೆ ಬತ್ತ ಅದು ಮೀಟರ್ ಲೆಕ್ಕನ ಮಾಡಿ ಅವರು ಆ ಕೆ ಎಮ್ ಎಫ್ ಇಪ್ಪತ್ನಾಲ್ಕರಲ್ಲಿ ಆ ಡಬ್ಲ್ಯೂ ನಂಬರು ಆ ನಂಬರೆಲ್ಲ ಹಾಕಿದ್ದೀನಿ ಇಲ್ಲಿ. ಅವು ಈ ಸರ್ಕಾರದ ಆದೇಶನ ಅವರು ಉಲ್ಲಂಘನೆ ಮಾಡಿ ಫ್ಯಾಮಿಲಿ ಟ್ರಸ್ಟ್ ಒಂದು ಟ್ರಸ್ಟ್ಗೆ ಅವರು ಈಗ ಇಪ್ಪತ್ತೇಳು ಹನ್ನೊಂದು ಎರಡು ಸಾವಿರದ ಹತ್ತರಲ್ಲಿ ಇವರಿಗೆ ಒಂದೇ ಕುಟುಂಬಕ್ಕೆ ಖಾತಾ ಮಾಡಿಕೊಡ್ತಾರೆ. ಅದು ಸರ್ಕಾರಿ ಜಾಗ ಆಗಿರೋದು, ಅದಕ್ಕೇನು ಖಾತಾ ಕಂದಾಯ ಏನೂ ಇಲ್ಲ. ಆದರೂ ಇವರು ಕಂದಾಯನ ಕಟ್ಸ್ಕೊಂಡು ಮೀಟರ್ ಲೆಕ್ಕನ ಮಾಡಿ ಸರ್ಕಾರಿ ಪ್ರಾಪರ್ಟಿ ಅದು ಸಾರ್ವಜನಿಕವಾಗಿರ್ತಕ್ಕಂಥ ಜಾಗನ ಅದು ಹೇಳ್ತಾರೆ. ಇಲ್ಲಿ ಒಂದು ನಮ್ಮ ಹತ್ರ ಒಂದು ಆದೇಶ ಇದೆ, ಆದೇಶ ಕಾಪಿಲಿ ಹೇಳ್ತಾರೆ ಅದು ಸಂಗೀತ ಸ್ಕೂಲ್ಗಾಗಲಿ ಅಥವಾ ಯಾರು ಏನಾರು ಕಲಿಯೋದಕ್ಕಾಗಲಿ ಅಥವಾ ಗಾಯನ ಸಮಾಜಕ್ಕೆ ಈ ಥರ ಸಂಬಂಧಪಟ್ಟಕ್ಕೆ ಮಾಡ್ಕೊಳ್ಳಿ ಅದನ್ನ, ಇಲ್ಲ ಅಂದರೆ ಬೇರೆ ಖಾಸಗಿಯಾಗಿ ಏನು ಮಾಡಬಾರ್ದು ಅಂತ ಸ್ಪಷ್ಟವಾಗಿ ಆದಿಂದ ಆ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸಿದ್ದಾರೆ. ಅದನ್ನು ಗೊತ್ತಿದ್ರೂ ಈಗಿರ್ತಕ್ಕಂಥ ಚೀಫ್ ಆಫೀಸರು ಅಂದರೆ ಮುಖ್ಯಾಧಿಕಾರಿಗಳು ಅದನ್ನು ಒಂದು ಫ್ಯಾಮಿಲಿ ಟ್ರಸ್ಟ್ ಮಾಡ್ಕೊಂಡಿರ್ತಕ್ಕಂಥವ್ರಿಗೆ ಎರಡು ಸಾವಿರ ಈಗ ಜನವರಿ ಒಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಇವರೆಲ್ಲ ಕೇಳ್ತಾರೆ, ನಮ್ಮ ಸದಸ್ಯರುಗಳೆಲ್ಲ ಕೇಳ್ತಾರೆ, ಮೇಡಮ್ ಏನು ಇದ್ರ ಬಗ್ಗೆ ಸಮಸ್ಯೆ ಇದೆಯೋ ಇದ್ರ ಬಗ್ಗೆ ನೀವು ಸಾಮಾನ್ಯ ಸಭೆಯಲ್ಲಿ ಸದರಿ ಆಸ್ತಿಗೆ ಸಂಬಂಧಪಟ್ಟಾಗ ಸಂಬಂಧಪಟ್ಟಂಥ ದಾಖಲೆಗಳನ್ನ ಪರಿಶೀಲನೆ ಮಾಡಿ ಅಂತ, ಮುಂದಿನ ಸಭೆಗಾರ ಕೊಡಿ ಪರಿಶೀಲನೆ ಮಾಡಿ ಅಂತ. ಅವರು ದಾಖಲಾತಿನೂ ಕೊಡಲ್ಲ, ಈ ಸಂಬಂಧಪಟ್ಟ ಈ ಆಸ್ತಿಯಾಗಿ ಅದ್ರ ಸಂಬಂಧಪಟ್ಟ ಮಾಹಿತಿನೂ ಕೊಡಲ್ಲ. ಇದೆಲ್ಲನ ಉಲ್ಲಂಘನೆ ಮಾಡಿ ಎಲ್ಲ ಸದಸ್ಯರಿಗೆ ಎಲ್ಲರಿಗೂ ಅದು ಅವ್ರಿಗೆ ಅನುಮಾನ ಏನು ಇದ್ರಂಗೆ ಮಾಡ್ದಂಗೆ ಮಾಡಿ ಆ ಟ್ರಸ್ಟ್ಗೆ ಖಾತೆ ಮಾಡಿ ಅದಕ್ಕೆ ಅವ್ರಿಗೆ ಇದು ಕೊಟ್ಟಿದ್ದಾರೆ, ಈ ಸೊತ್ತು ಕೊಟ್ಟಿದ್ದಾರೆ. ಈ ಇವತ್ತು ನಾವು ಈ ಪತ್ರಿಕೆಗೋಷ್ಠಿ ಕರೆದಿರೋ ಉದ್ದೇಶ ಏನದು, ಅವರು ಕಾ ಈ ಸರ್ಕಾರದ ಆದೇಶನ ಉಲ್ಲಂಘನೆ ಮಾಡಿ ಖಾತೆ ಮಾಡಿದ್ರು, ಅದು ಖಾತೆ ರದ್ದಾಗಬೇಕು. ಆ ಮುಖ್ಯಾಧಿಕಾರಿಗಳ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಾಗಬೇಕು. ಅದನ್ನ ದಾಖಲಾಗಿ ಅವ್ರು ಅರೆಸ್ಟ್ ಮಾಡಿ ಆಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನ ತನಿಖೆ ಮಾಡಬೇಕು. ಅದೇನಾದರೂ ಅವರು ಇದೇ ರೀತಿ ಉಲ್ಲಂಘನೆ ಮಾಡಿ ವಿಳಂಬ ಮಾಡಿದ್ರೆ ತಾಲೂಕು ಸಮಿತಿ ಉಗ್ರವಾದ ಹೋರಾಟನ ಮಾಡ್ಬೇಕಾಯ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ತಾಲೂಕು ಪ್ರಧಾನ ಸಂಚಾಲಕ ಕನ್ನಳ್ಳಿ ಶಿವಕುಮಾರ್, ಜಿಲ್ಲಾ ಸಂಘಟನಾ ಸಂಚಾಲಕ ವಾಟಾಳ್ ನಾಗರಾಜ್, ಜಿಲ್ಲಾ ವಿದ್ಯಾರ್ಥಿ ಪ್ರಧಾನ ಸಂಚಾಲಕ ಧಮ್ಮ ಅಶೋಕ್, ಖಜಾಂಚಿ ಬಸವಣ್ಣ, ಕನ್ನಹಳ್ಳಿ ಸೋಮಣ್ಣ ಸೇರಿದಂತೆ ಇತರರು ಹಾಜರಿದ್ದರು.